ಕೃಷ್ಣ ಸಿ ಸಹೋ ಸಿಲುಕ್ಯ ಸಾಧಿಸುವ ಚಳಗರ ಡಿಫೋ ಧ್ರುವ ನಗುತ್ತಾರೆ ಭಕ್ತ ಇಫೋ ಏ ಕಲವ್ಯ ಗುರು ಭಕ್ತಿಯ ಪ್ರತೀಕೇದಗಳು ನಮ್ಮ ದೇಶದ ಸಂಪತ್ತು ಫಾರ್ ಗಾಯತ್ರಿ ದೇವಿ ಶಕ್ತಿಯ ಆದಿ ದೇವತೆ ಹೆಚ್ ಫಾರ್ ಹರಹರ ಮಹಾದೇವ ಅರ್ಧನಾರೀಶ್ವರ ಐ ಫೋರ್ ಇಂದ್ರ ಸರ್ಗಲೋಕದ ಅಧಿಪತಿ ಜೆ ಫೋರ್ ಚಟಯು ಬ್ರಾಹ್ಮಣ ಪಕ್ಷಿ ಕೇವಾ ಕೃಷ್ಣ ಧರ್ಮದ ಆದಿಯಲ್ಲಿ ನಡೆವರು ಯಲ ಫಾರ್ ಲವ ಕು ಸೀತಾರಾಮನ ಪುತ್ರರು යම්फා මාර්කන්ඩය භක්taවන් ජීවිී යා පා නාරග ලෝක කළියන කාරका फෝ කර අදभකශස්ේ් පවනපුරන්ම ශරමබන්ට පන්ගන්ඩාරී මාතරගේ ආදර්ශ. మ అయోధ్య అధిపతి ఎస్ఫో సూర్య వేదలను నిడవరు టీ ఫార్ తులసి ఆయుర్వేద గిర యు ఫవ కృష్ణన మిత్ర విఫార్ రామన